ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಕನ್ನಡ ಶಾಲೆಗಳ ಉಳಿವಿಗಾಗಿ, ಕೆರೆ ಕಟ್ಟೆಗಳ ಅಭಿವೃದ್ಧಿಗಾಗಿ, ಭ್ರಷ್ಟಾಚಾರದ ವಿರುದ್ಧ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನಿರಂತರ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತೆ ಮಾಧ್ಯಮಗಳ ಮುಖಾಂತರ ವೀಕ್ಷಣೆ ಮಾಡಿದಂಥ ಲಲಿತಾದ್ರಿಪುರದ ಗ್ರಾಮದ ನಮ್ಮ ಗ್ರಾಹಕ ದೇವರುಗಳು ಇವರು ಸಹ ಶಂಭುಲಿಂಗಪ್ಪನವರು, ನಾವು ಸಹ ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ಒಂದು ಉತ್ತಮವಾದಂಥ ಕೆಲಸವನ್ನ ಕಟ್ಟ ಕಡೆಯ ವ್ಯಕ್ತಿಗೆ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಾ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೇವೆ ಅಂತ ಉದಾರ ಮನಸ್ಸಿನಿಂದ ಬಂದಿದ್ದಾರೆ. ಇವ್ರಿಗೆ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಐಶು ಆರೋಗ್ಯವನ್ನು ಭಾಗ್ಯ ಕೊಟ್ಟು ಕನ್ನಡಾಂಬೆಯ ಸೇವೆ ಮಾಡುವ ಉದಾರ ಮನಸ್ಸು ಹೆಚ್ಚಿಗೆ ಲಭಿಸಲಿ, ಆ ಭಗವಂತನ ಅನುಗ್ರಹ ದೊರಕಲಿ ಅಂತ ನಾವು ಕನ್ನಡಾಂಬೆ ಶೆಲೆ ಹಾಕೋದ್ರ ಮೂಲಕ ಅವ್ರನ್ನೂ ಸಹ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಬಸವಣ್ಣವರಿಗೆ, ಸಿದ್ಧಗಂಗಾ ಮಹಾಸ್ವಾಮೀಜಿಗಳಿಗೆ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.